LBA ಪ್ರಶ್ನಾಕೋಶ ಸರಣಿಯ ನಾಲ್ಕನೇ ವಿಡಿಯೋ ಇದಾಗಿದ್ದು, ಎಲ್ಲ ವಿದ್ಯಾರ್ಥಿಗಳು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. SSLC ಗಣಿತದ ಈ ವಿಡಿಯೋ ಸೀರೀಸನ್ನು ನಾವು ಮಾಡ್ತಾ ಇದ್ವಿ. ಘಟಕ 3, ಎರಡು ಚರಾಕ್ಷರವಿರುವಂತಹ ರೇಖಾತ್ಮಕ ಸಮೀಕರಣ ಜೋಡಿಗಳ ಪಾಠದ ಈ ಪಾಠದಲ್ಲಿ ಬರುವಂತಹ MCQ multiple choice ಕ್ವಶನ್ಸ್ಗಳ ವಿಡಿಯೋವನ್ನು ಈ ಒಂದು ಸೆಷನಲ್ಲಿ ನೋಡ್ತಾ ಹೋಗೋಣ. ಮೊದಲು ನಾವು ಈ ಪಾಠದ ಕಲಿಕಾಂಶವನ್ನು ನೋಡ್ತಾ ಹೋದರೆ, ಎರಡು ಚರಾಕ್ಷರ ಇರುವಂತಹ ರೇಖಾತ್ಮಕ ಸಮೀಕರಣ ಜೋಡಿಗಳ ಪರಿಚಯವನ್ನು ಮಾಡ್ಕೋತೀವಿ. ಇದರ ಪರಿಚಯ ನಮಗೆ ಆಲ್ರೆಡಿ 9th standard ಒಳಗೆ ಆಗ್ಯದ. ಬಟ್ ಅಲ್ಲಿ ಎರಡು ಚರಾಕ್ಷರಗಳಿರುವಂಥ ರೇಖಾತ್ಮಕ ಸಮೀಕರಣಗಳ ಪರಿಚಯ ಮಾತ್ರ ಆಗ್ಯದ. ನಿಮಗೆಲ್ಲರಿಗೂ ಗೊತ್ತಿದ್ದಂಗೆ ಎರಡು ಚರಾಕ್ಷರಗಳಿರುವಂಥ ರೇಖಾತ್ಮಕ ಸಮೀಕರಣಗಳಿಗೆ ಅಪರಿಮಿತ ಪರಿಹಾರಗಳಿರ್ತಾವೆ. ಅಂದರೆ ಎಕ್ಸ್ ನೀವು ತೊಗೊಂಡಾಗ ವೈ ಬರ್ತಿರ್ತದೆ. X is equal to 1 ಆಗಿರಲಿ ಅಂಥೇಳಿ ನೀವು ತೊಗೊಂಡ ವಾಯನ್ನು ಪಡ್ಕೋತಿದ್ರಿ. ಬಟ್ ಇಲ್ಲಿ ಯಾವಾಗ ಎರಡು ಚರಾಕ್ಷರಗಳಿರುವಂತಹ ರೇಖಾತ್ಮಕ ಸಮೀಕರಣಗಳು ಜೋಡಿಯಾಗಿ ಬರೋಕ್ಕೆ ಸ್ಟಾರ್ಟ್ ಆಗ್ತಾವೆ, ಅವಾಗ ಅವುಗಳಿಗೆ ಪರಿಹಾರಗಳು, ಯುನಿಕ್ ಸೊಲ್ಯೂಷನ್ಸ್ಗಳು, ಅಂದ್ರೆ ಅನನ್ಯವಾದಂಥ ಪರಿಹಾರಗಳು ಸಿಗಕ್ಕೆ ಸ್ಟಾರ್ಟ್ ಆಗ್ತಾವೆ. ಅದರ ಬಗ್ಗೆನ ಒಂದು ಸ್ವಲ್ಪ ಪಾಠದ ಪೂರ್ವದಲ್ಲಿ ಪರಿಚಯವನ್ನು ಮಾಡಿಕೊಳ್ಬೇಕಾಗ್ತದೆ. ನಂತರದಲ್ಲಿ ನೋಡಬೇಕಾದ್ರೆ ಎರಡು ಚರಾಕ್ಷರಗಳಿರುವಂತಹ ಜೋಡಿ ರೇಖಾತ್ಮಕ ಸಮೀಕರಣಗಳಿಗೆ ಆದರ್ಶ ರೂಪವನ್ನು ಬರೆಯುವುದಾಗಿರ್ಬೋದು, ನಕ್ಷಾ ವಿಧಾನದಿಂದ ಅದಕ್ಕೆ ಪರಿಹಾರ ಕಂಡುಹಿಡಿಯೋದಾಗಿರ್ಬೋದು, ಆಮೇಲೆ ಸಹಗುಣಕಗಳ ಅನುಪಾತ ನಡುವಿನ ಸಂಬಂಧದ ವಿವರಣೆಯಾಗಿರ್ಬೋದು. ಇದು ವೆರಿ ಇಂಪಾರ್ಟೆಂಟ್ ಆಗ್ತದೆ 1 ಮಾರ್ಕಸಿಂದ ಅಥವಾ ಈ MCQಗಳಲ್ಲಿ. ಇನ್ನು ಬೀಜಗಣಿತೀಯ ವಿಧಾನಗಳನ್ನು ನೋಡೋದಾದ್ರೆ ಆದೇಶ ವಿಧಾನ, ಸಬ್ಸ್ಟಿಟ್ಯೂಷನ್ ಮೆಥಡ್ ಅಂತ ಕರಿತೀವಿ, ವರ್ಜಿಸುವ ವಿಧಾನ, ಎಲಿಮಿನೇಷನ್ ಮೆಥಡ್ ಅಂತ ಕರಿತೀವಿ. ಈ ಎರಡೂ ಮೆಥಡ್ಗಳಿಂದ ನಾವು ಎರಡು ಚರಾಕ್ಷರಗಳಿರುವಂಥ ರೇಖಾತ್ಮಕ ಸಮೀಕರಣ ಜೋಡಿಗಳನ್ನು ಈಸಿಯಾಗಿ ಅವುಗಳ ಪರಿಹಾರಗಳನ್ನು ಕಂಡುಹಿಡಿಬೋದು. ಇನ್ನು ಇದರ ಮೇಲಿರುವಂಥ ಕೆಲವೊಂದಿಷ್ಟು ಅನ್ವಯಿಕ ಸಮಸ್ಯೆಗಳನ್ನು ಕೂಡ ನೋಡಬೇಕಾಗ್ತದೆ. ಇಲ್ಲಿ ನಾವು ಅಪ್ಲೈಡ್ ಕ್ವಶನ್ಸ್ ಅಂತ ನೋಡ್ತೀವಿ. ಅವು ಕೂಡ SA1 ಅಂದ್ರೆ ಅರ್ಧ ವಾರ್ಷಿಕ ಲೆವೆಲ್ ಇಂಪಾರ್ಟೆಂಟ್ ಆಗ್ತವೆ. ಅದನ್ನು ಹೊರತುಪಡಿಸಿದ್ರೆ ನಿಮ್ಮ ಬೋರ್ಡ್ ಎಕ್ಸಾಮ್ಗೆ ಏನು ಇಂಪಾರ್ಟೆಂಟ್ ಆಗಂಗಿಲ್ಲ. ಈ ಪಾಠದಿಂದ ನಿಮಗೆ 7ರಿಂದ 8 ಅಂಕಗಳು ಬೋರ್ಡ್ ಎಕ್ಸಾಮ್ಗೆ ಬರುವಂಥ ಸಾಧ್ಯತೆ ಇರ್ತದೆ. ಇಲ್ಲಿ ಹೆಂಗೆ ಮಾರ್ಕ್ಸ್ಗಳು ಡಿಸ್ಟ್ರಿಬ್ಯೂಷನ್ ಆಗ್ತಾವೆ ಅಂದ್ರೆ, graph is very important in this lesson. ಈ ಪಾಠದಲ್ಲಿ ಗ್ರಾಫ್ ಭಾಳ ಇಂಪಾರ್ಟೆಂಟ್ ಆಗ್ತದೆ. 4 ಮಾರ್ಕಸ್ ಫಿಕ್ಸ್ ಕ್ವಶನ್ ಫ್ರಮ್ ಗ್ರಾಫ್ದಿಂದ ಬರ್ತಿರ್ತದೆ. ಇನ್ನು ನೆಕ್ಸ್ಟ್ ವರ್ಜಿಸುವ ವಿಧಾನ, ಇದು ಕೂಡ ಫಿಕ್ಸ್ ಕ್ವಶನ್. ವರ್ಜಿಸುವ ವಿಧಾನದ ಮ್ಯಾಗ 2 ಮಾರ್ಕ್ಸಿಂದ ಒಂದು ಕ್ವಶನ್ ಬರ್ತದೆ. ಇಲ್ಲೇ ನಿಮಗೆ 4 2 6 ಮಾರ್ಕ್ಸ್ ಅದು. ಇನ್ನು ಈ ಅನುಪಾತಗಳ ನಡುವಿನ ಸಹಗುಣಕಗಳ ಅನುಪಾತ ನಡುವಿನ ಸಂಬಂಧ ಏನದಲ್ಲ, ಈ ಬಾಕ್ಸ್ ಕ್ವಶನ್ ಅಂತ ಹೇಳಿ ಕರಿತಾವೆ ನಾವು. ಈ ಸಂಬಂಧದ ಮೇಲಿನ ಪ್ರಶ್ನೆ 1 ಮಾರ್ಕಸಿಗೆ ಬರ್ತಿರ್ತದೆ. ಹಾಗಾಗಿ ಇಲ್ಲಿ 7 ಮಾರ್ಕ್ಸ್ ಅಂತೂ ಮಿನಿಮಮ್ಮ, ಒಮ್ಮೊಮ್ಮೆ 8 ಮಾರ್ಕಸಿಗೆ ಕೂಡ ಪ್ರಶ್ನೆಗಳನ್ನು ಉದ್ಭವ ಮಾಡಿದ್ದಾರೆ. ಹಾಗಾಗಿ ಬೋರ್ಡ್ ಎಕ್ಸಾಮ್ಗೆ ಈ ಪಾಠ ಒಂದು ದೊಡ್ಡ ಅಂಕಗಳನ್ನು ತಂದು ಕೊಡುವಂಥ ಪಾಠ ಆಗಿರೋದ್ರಿಂದ 7ರಿಂದ 8 ಮಾರ್ಕ್ಸ್ ಈ ಪಾಠದ ಮ್ಯಾಗ ಬರ್ತಿರೋದ್ರಿಂದ ನೀವು ಈ ಪಾಠವನ್ನು ಕ್ಯಾಪ್ಚರ್ ಮಾಡಲೇಬೇಕಾಗ್ತದೆ. ಅದರೊಳಗೂ ಕಾಂಪಿಟೇಟಿವ್ ಲೆವೆಲನ್ನು ನಾವು ನೋಡ್ತಾ ಹೋದರೆ ಒಂದು ಸ್ವಲ್ಪ ಈ ಪಾಠದ ಮ್ಯಾಗ 1 ಮಾರ್ಕಸಿನ ಕ್ವಶನ್ಸ್ ಮ್ಯಾಗ ನಾವು ಭಾಳ ಹಿಡಿತವನ್ನು ಸಾಧಿಸಬೇಕಾಗಿರುವಂಥ ಕಾರಣದಿಂದಲೇ ಈ ಸೀರೀಸನ್ನು ನಾನು ಮಾಡ್ತಾ ಬರ್ತಿದ್ದೀನಿ. MCQ type of ಕ್ವಶನ್ಸ್ಗಳನ್ನು ನಾವೀಗ ಬಿಡಿಸ್ಕೋತಾ ಹೋಗೋಣ.
ಫಸ್ಟ್ ಕ್ವಶನನ್ನು ನೋಡೋಣ. A1x plus b1y plus c1 is equal to 0 and a2x plus b2y plus c2 is equal to 0. ಇದೇ ಎರಡು ಚರಾಕ್ಷರಗಳಿರುವಂತಹ ರೇಖಾತ್ಮಕ ಸಮೀಕರಣದ ಜೋಡಿಗಳ ಆದರ್ಶ ರೂಪ ಇದು. ಈ ರೂಪದ ಸಮೀಕರಣಗಳಿಗೆ ಎಳೆದ ರೇಖೆಗಳು ಪರಸ್ಪರ ಐಕ್ಯಗೊಂಡರೆ, ವೆರಿ ಇಂಟ್ರೆಸ್ಟಿಂಗ್, ಪರಸ್ಪರ ಐಕ್ಯಗೊಂಡರೆ ಇಲ್ಲಿ ಉಂಟಾಗುವಂಥ ಸಂಬಂಧ ಯಾವುದು ಅಂತ ಕೇಳಿದರೆ ವಿದ್ಯಾರ್ಥಿಗಳೇ, ಇಲ್ಲಿ ನೀವು ಮೂರನ್ನು ನೆನಪಿಡಬೇಕಾಗ್ತದೆ. ಆ ಮೂರು ಕೂಡ ಮೂರು ಕ್ವಶನ್ ರೀತಿಯಲ್ಲಿ ಬಂದುಬಿಟ್ಟದಾವ. ನಾ ಅದನ್ನು ಕ್ವಶನ್ ವೈಸ್ ಎಕ್ಸ್ಪ್ಲೇನ್ ಮಾಡ್ಕೊತ ಹೋಗ್ತೀನಿ, ಅಂದ್ರೆ ನಿಮಗೆ ನೆನಪುಳಿತದೆ. ಇಲ್ಲಿ ಪರಸ್ಪರ ಐಕ್ಯಗೊಂಡರೆ ಅಂದ್ರೆ ಗ್ರಾಫಿಕಲಿ ನಾವು ಏನಾದರೂ ಎಳೆದು ಅಂದ್ರೆ ಒಂದರ ಮ್ಯಾಗ ಒಂದು ಲೈನ್ ಪರಸ್ಪರವಾಗಿ ಐಕ್ಯಗೊಂಡ್ರೆ ಆ ಕಾನ್ಸೆಪ್ಟ್ ಅಥವಾ ಆ ಕ್ವಶನ್ ಯಾವ ಫಾರ್ಮ್ದಾಗ ಇರ್ತದೆ ಅಂದರೆ ಯಾವಾಗಲೂ a1 by a2 is equal to b1 by b2 is equal to c1 by c2 ಈ ಫಾರ್ಮ್ದಾಗ ಇರ್ತದೆ. Option A is the right answer for this question. ಯಾವಾಗಲೂ a1 by a2 is equal to b1 by b2 is equal to c1 by c2 ಫಾರ್ಮ್ದಾಗ ಇರ್ತದೆ. ಫಾರ್ ಎಕ್ಸಾಂಪಲ್ ಒಂದು ಕ್ವಶನನ್ನು ನಾನು ಹಾಕಿ ತೋರಿಸ್ತೇನೆ ನಾನು ನಿಮಗೆ. X plus y plus 5 is equal to 0. This is one equation. ಎರಡು ಚರಾಕ್ಷರಗಳಿರುವಂತಹ ರೇಖಾತ್ಮಕ ಸಮೀಕರಣ ಇದೊಂದು. ಇದಕ್ಕೆ ಜೋಡಿ ಸಮೀಕರಣ ಒಂದು ಬರಿತೇನೆ ನಾನು. For example 2x plus 2y plus 10 is equal to 0. ಈ ಇಕ್ವೇಷನ್ಸ್ಗಳನ್ನು, ಈ ಸಮೀಕರಣಗಳನ್ನ ನೀವು ಗಮನಿಸ್ತಾ ಇದ್ದರೆ ಫಸ್ಟ್ ಸಮೀಕರಣ, ಒಂದನೇ ಸಮೀಕರಣಕ್ಕೂ ಎರಡನೇ ಸಮೀಕರಣಕ್ಕೂ ಏನು ಹೋಲಿಕೆ ಅಂದ್ರೆ ಇಂಟು 2 ಆಗಿದೆ ಎರಡನೇ ಸಮೀಕರಣ, ಅಂದ್ರೆ ಅದರ ದುಪ್ಪಟ್ಟು ಇದೆ, ಅಂದ್ರೆ ಅದರ ಎರಡು ಪಟ್ಟು ಇಕ್ವೇಷನ್ ಫಾರ್ಮ್ ಆಗಿದೆ. ಈ ಎರಡು ಪಟ್ಟು ಇಕ್ವೇಷನ್ ಇಲ್ಲಿ ಏನು ತೋರಿಸ್ತಾ ಇದೆ ಅಂದರೆ a1 by a2 is equal to b1 by b2 is equal to c1 by c2 ಫಾರ್ಮನ್ನು ತೋರಿಸ್ತಾ ಇರ್ತದೆ. ಅಂದ್ರೆ 1 by 2 is equal to 1 by 2 is equal to 1 by 2 ಫಾರ್ಮೇಷನ್ದಾಗ ಈ ಕ್ವಶನ್ ಅದ. Not only 1 by 2, 1 by 3 ಇರ್ಬೋದು, 2 by 3, 2 by 3, 2 by 3 ಇರ್ಬೋದು. ಹಿಂಗೆ ಯಾವುದೇ ಫಾರ್ಮ್ದಾಗ ಇದ್ದರೂ ಕೂಡ ನಮಗಲ್ಲಿ ಗ್ರಾಫಿಕಲ್ ಮೆಥಡ್ ಒಳಗೆ ಏನು ಬರ್ತದೆ, ರೇಖೆಗಳು ಒಂದರ ಮ್ಯಾಗ ಒಂದು ಬೀಳಕ್ಕೆ ಸ್ಟಾರ್ಟ್ ಆಕ್ಕವ, ಐಕ್ಯಗೊಳ್ಳಕ್ಕೆ ಸ್ಟಾರ್ಟ್ ಆಗ್ತಾವ. ಹಾಗಾಗಿ ಇದು ಯಾವಾಗಲೂ ಐಕ್ಯಗೊಳ್ಳುವ ರೇಖೆಯನ್ನು ಉಂಟು ಮಾಡ್ತದೆ ಈ ಫಾರ್ಮೇಷನ್ದಾಗಿರುವಂಥ ಕ್ವಶನ್ಸ್ಗಳು. Then second format ಕ್ವಶನನ್ನು ನಾವು ನೋಡಿದರೆ ರೇಖೆಗಳು ಪರಸ್ಪರ ಛೇದಿಸಿದರೆ, ಅಂದರೆ ಯಾವಾಗಲೂ ಗ್ರಾಫ್ದಾಗ ಹಿಂಗೆ ಬರ್ತಿರ್ತಾವಲ್ಲ ವಿದ್ಯಾರ್ಥಿಗಳೇ, ನೀವು ಈಗ ಆಲ್ರೆಡಿ ಗ್ರಾಫನ್ನು ತೆಗೆದಿರ್ತೀರಿ, ನೋಡಿರ್ತೀರಿ, ಅನನ್ಯವಾದಂಥ ಪರಿಹಾರವನ್ನು ಕೊಡುವಂತಹ ರೇಖೆಗಳು ಯಾವಾಗಲೂ ಪರಸ್ಪರವಾಗಿ ಛೇದಿಸ್ತಿರ್ತಾವೆ. ಹಾಗಾದರೆ ಛೇದಿಸಿದರೆ ಕ್ವಶನ್ದ ಫಾರ್ಮ್ ಯಾವ ರೀತಿ ಇರ್ತದೆ ಅಂದರೆ a1 by a2 is not equal to b1 by b2. ಯಾವಾಗಲೂ ನೀವು ಕ್ವಶನನ್ನು ಗಮನ ಇಟ್ಟು ನೋಡಿದಿರ ಅಂದ್ರೆ ಎ ಒನ್ಗೂ ಎ ಟುಗೂ ಇರುವಂತಹ ಸಂಬಂಧ ಬಿ ಒನ್ಗೂ ಬಿ ಟುಗೂ ಇರಂಗಿಲ್ಲ. That not equal. 1 by 2 is equal to 1 by 2 ನಾವು ಇದೇ ಹೆಂಗೆ ಪ್ರೂವ್ ಮಾಡಿದಿಲ್ಲ, ಆ ಟೈಪ್ ಆಫ್ ರಿಲೇಷನನ್ನು ನಾವು ಹೊಂದಿರೋದಿಲ್ಲ. ನೀವು ಕ್ವಶನನ್ನು ಕೂಲಂಕುಷವಾಗಿ ಗಮನಿಸಿದರೆ ಇದು ನಿಮಗೆ ಗೊತ್ತಾಗ್ತದೆ. ಅವಾಗ ಮಾತ್ರ ಈ ಎರಡು ಚರಾಕ್ಷರಗಳಿರುವಂಥ ರೇಖಾತ್ಮಕ ಸಮೀಕರಣ ಜೋಡಿಗಳಿಗೆ ಪರಿಹಾರ ಅನ್ನೋದು ಸಿಗ್ತದೆ. ಇಲ್ಲಾಂದ್ರೆ ಪರಿಹಾರನೇ ಇಲ್ಲ, ಇದ್ರೂ ಅಪರಿಮಿತವಾದಂಥ ಪರಿಹಾರಗಳು ಸಿಗಕ್ಕೆ ಸ್ಟಾರ್ಟ್ ಆಗ್ತಾವೆ. ಓಕೆ, Then a1 by a2, sorry, a1x plus b1y plus c1 is equal to 0, and same that equation becomes, ಆ ರೇಖಾತ್ಮಕ ಸಮೀಕರಣಗಳಲ್ಲಿ a1 by a2 is not equal to b1 by b2 ಆದರೆ ಹೆಂಗೆ ರೇಖೆಗಳಿರ್ತಾವೆ ಅನ್ನೋದನ್ನು ಈಗ ಹೇಳಿದೆ ನಾನು. ಇಲ್ಲಿ ಛೇದಿಸುವ ರೇಖೆಯನ್ನು ಗ್ರಾಫಿಕಲಿ ಉಂಟು ಮಾಡ್ತದೆ. ಹಾಗಾದರೆ ಛೇದಿಸುವ ರೇಖೆಗಳು ಎಷ್ಟು ಪರಿಹಾರಗಳನ್ನ ಕೊಡ್ತಾವಂದ್ರೆ ಕೇವಲ ಒಂದು ಪರಿಹಾರ ಅಥವಾ ಅನನ್ಯ ಪರಿಹಾರ ಅಂತ ಹೇಳಿ ಕರಿತೀವಿ, ಯೂನಿಕ್ ಸೊಲ್ಯೂಷನ್ ಅಂತ ಹೇಳಿ ಕರಿತೀವಿ ನಾವು ಇಂಗ್ಲೀಷ್ ಒಳಗೆ. ಅಂತಹ ಯೂನಿಕ್ ಸೊಲ್ಯೂಷನನ್ನು ಈ ಛೇದಿಸುವ ರೇಖೆಗಳು ಕೊಡ್ತಾವೆ. ಇಲ್ಲಿ ಯಾವ ಆಪ್ಷನ್ ಅಂದ್ರೆ ಆಪ್ಷನ್ ಬಿ, ಸಮೀಕರಣಗಳು ಅನನ್ಯ ಪರಿಹಾರವನ್ನು ಹೊಂದಿರುತ್ತವೆ. ಓಕೆ, ಎಸ್. ಹಾಗಾದ್ರೆ ಎರಡು ಚರಾಕ್ಷರಗಳಿರುವಂಥ ರೇಖಾತ್ಮಕ ಸಮೀಕರಣ ಜೋಡಿಗಳು ಈ ಫಾರ್ಮ್ದಾಗ ಅಂದ್ರೆ ಈ ಆದರ್ಶ ರೂಪ ಸ್ಟ್ಯಾಂಡರ್ಡ್ ಫಾರ್ಮೇಷನ್ದಾಗ ಇದ್ದಾಗ ಅನನ್ಯ ಪರಿಹಾರ ಹೊಂದಿದ್ದರೆ ಕೆಳಗಿನ ಯಾವ ಸಂಬಂಧ ಸರಿ? ಇದು ಮತ್ತೆ ಒಳ್ಳೆ ಒಳ್ಳೆ ಕ್ವಶನನ್ನು ಇದನ್ನ ಕೇಳ್ತಾರೆ ಅವರ. ಅನನ್ಯ ಪರಿಹಾರ ಅಂದ್ರೆ ಛೇದಿಸುವ ರೇಖೆ, ಛೇದಿಸುವ ರೇಖೆ ಅಂದರೆ a1 by a2 is not equal to b1 by b2. Then go to the next question. ಹಾಂ, ಇಲ್ಲಿ ಕ್ವಶನನ್ನು ಕೇಳಕ್ಕೆ ಸ್ಟಾರ್ಟ್ ಮಾಡಿದ್ರು ನೋಡ್ರಿ. 2x plus 3y minus 9, 4x plus 6y minus 18 is equal to 0. ಕ್ವಶನನ್ನು ಕೂಲಂಕುಷವಾಗಿ ಗಮನಿಸ್ರಿ. ಈ ಸಮೀಕರಣಕ್ಕೂ ಈ ಸಮೀಕರಣಕ್ಕೂ ಏನು ವ್ಯತ್ಯಾಸ ಅದ? ಇಲ್ಲಿ 2x ಅದ, ಇಲ್ಲಿ 4x ಅದ. It means a1 2 ಇದ್ರೆ a2 4 ಅದ. ಇದು a1x plus a2, ಇಲ್ಲಿ ನೋಡ್ರಿ a1x plus b1y plus c1, a2x plus b2y plus c2 ಫಾರ್ಮ್ದಾಗ ಅದ. ಸರ್ ಇಲ್ಲಿ ಮೈನಸ್ ಐತ್ರಿ, ಪ್ಲಸ್ ಅನ್ನತ್ತಾರೆ ಅನ್ನಬೇಡ್ರಿ, ಅದು ಮೈನಸ್ ಕ್ವಶನ್ದಾಗ ಬಂದದ. ನೀವು ಅಲ್ಲಿ ಪ್ಲಸ್ ಆದರ್ಶ ರೂಪಕ್ಕೆ ನಾವು ಕನ್ವೀನಿಯಂಟ್ ಮಾಡ್ಬೇಕಂದ್ರೆ ಅದನ್ನ ಪ್ಲಸ್ ಅಂತ ಓದಬೇಕಾಗ್ತದೆ. ಹಾಗಾದರೆ ಈ ಫಾರ್ಮ್ದಾಗಿರುವಂಥ ಕ್ವಶನನ್ನು ನೀವು ಗಮನಿಸಿದರೆ a1 2 a2 4, ನಾ a1 by a2 ಅನ್ನು ಇಲ್ಲಿ ಬರ್ತೀನಿ, is equal to ಹಾಕ್ತೀನಿ. b1 3 b2, b1 is 3, b2 is 6, ಮತ್ತು ಇದಕ್ಕೆ is equal to ಹಾಕ್ತೀನಿ. c1 ಎಷ್ಟದ ಅಂದ್ರೆ -9 ಆ್ಯಂಡ್ c2 ಎಷ್ಟದ ಅಂದ್ರೆ -18. ನೀವು ಕೂಲಂಕುಷವಾಗಿ ಈ ಪ್ರಶ್ನೆಯನ್ನು ಗಮನಿಸಿದ್ರಂದ್ರೆ 2 ಒಂದಲೇ 2 ಎರಡಲೇ 3 ಒಂದಲೇ 3 ಎರಡಲೇ 6, 9 ಒಂದಲೇ 9 ಎರಡಲೇ 18, ಅಂದ್ರೆ 1 by 2 is equal to 1 by 2 is equal to 1 by 2 ಈ ಫಾರ್ಮ್ದಾಗ ಅದಾವ ಕ್ವಶನ್. ಹಾಗಾದರೆ ಈ 1 by 2 1 by 2 ಫಾರ್ಮೇಷನ್ದಾಗ ಅದಾವು ಅಂದ್ರೆ ನೀವು ಅರ್ಥ ಮಾಡ್ಕೋಬೇಕಾಗ್ತದೆ, ಇಲ್ಲಿ ಪರಸ್ಪರ ಲೈನ್ಸ್ಗಳು ಐಕ್ಯಗೊಳ್ಳತಾವು. A1 by a2 is equal to b1 by b2 and is equal to c1 by c2 ಫಾರ್ಮ್ದಾಗ ಅದಾವ ಅಂದ್ರೆ ಲೈನ್ಗಳು ಪರಸ್ಪರ ಐಕ್ಯಗೊಳ್ಳತಾವು ಗ್ರಾಫಿಕಲಿ. ಹಾಗಾಗಿ ಇವೆಂತಹ ರೇಖೆಗಳನ್ನ ಕೊಡ್ತಾವಂದ್ರೆ ಐಕ್ಯಗೊಳ್ಳುವ ರೇಖೆಗಳನ್ನ ಕೊಡುವಂಥ ಜೋಡಿಗಳಾಗಿದಾವೆ.
Then next question, ಆರನೇ ಕ್ವಶನನ್ನು ಗಮನಿಸ್ರಿ. X plus two y minus four ಮತ್ತು two x plus four y minus 12. ಇಲ್ಲಿ ನೀವು ಕ್ವಶನನ್ನು ಗಮನಿಸಿದ್ರೆ ಎಕ್ಸ್ ಅದ, ಇಲ್ಲಿ ಟು ಎಕ್ಸ್ ಅದ, ಅಂದರೆ ಡಬಲ್ ಆಗಿದೆ. ಟು ವೈ ಅದ, ಫೋರ್ ವೈ ಅದ, ಇಲ್ಲಿ ಕೂಡ ಡಬಲ್ ಆಗಿದೆ. ಬಟ್ ಇಲ್ಲಿ ಮೈನಸ್ ಫೋರ್ ಅದ, ಇಲ್ಲಿ ಮೈನಸ್ 12 ಅದ, ತ್ರಿಬಲ್ ಆಗ್ಯದ. ಅಂದರೆ ಇದು ಯಾವ ಫಾರ್ಮೇಷನ್ದಾಗ ಐತೆ ಅಂದ್ರೆ ಇಲ್ಲಿ ಬರೀತೀನಿ ನೋಡ್ರಿ, 1 by 2 is equal to 2 by 4 is equal to minus 4 by 12. ಅದನ್ನು ಬಿಡಿಸಿ ಬರ್ದಾರನ. ಬಟ್ ಇಲ್ಲಿ is equal to ಆಗ್ತದನ ಅಂತ ಚೆಕ್ ಮಾಡಿದ್ರೆ ಒನ್ನೆಕ್ ನೋಡ್ರಿ, 1 by 2 is equal to 2 by 4 ಅಂದರೆ it is nothing but 1 by 2. ಎರಡು ಒಂದಲೇ ಎರಡು ಎರಡಲೇ, ಬಟ್ ನಾಲ್ಕು ಒಂದಲೇ ನಾಲ್ಕು ಮೂರಲೆ 1 ಬೈ 3 ಆಯ್ತು. It means is not equal to. ಅಂದರೆ ಫಾರ್ಮೆಟ್ ಏನು ಹೇಳ್ತದೆ ಅಂದ್ರೆ a one by a two is equal to b one by b two but not equal to c one by c two. ಆ b one by b two c one by c ಟುಗಿನ ಸಂಬಂಧವನ್ನು ಅಲ್ಲಿ ಕಡಿತಗೊಳಿಸಾತದ. ಯಾಕಂದ್ರೆ 1 ಬೈ 3 ಬರತ್ತದ, ಅಂದ್ರೆ ಅಲ್ಲಿ ರಿಲೇಷನ್ ತಪ್ಪಾತದ, ಭಿನ್ನರಾಶಿ ಬೇರೆ ಬರತ್ತದ. ಹಾಗಾಗಿ ಹಿಂಗೆ ಈ ಫಾರ್ಮೇಟ್ದಾಗಿದ್ದು ಅಂದ್ರೆ for example formation is in a one by a two is equal to b one by b two but not equal to c one by c two ಫಾರ್ಮ್ದಾಗಿದ್ದು ಅಂದ್ರೆ ಇವುಗಳನ್ನ ನಾವು ಸಮಾಂತರ ರೇಖೆಗಳು ಅಂತೇಳಿ ಕರಿಬೇಕು. ಯಾಕಂದರೆ ಇವು ಗ್ರಾಫ್ನಲ್ಲಿ ಈ ಟೈಪ್ ಆಫ್ ಕ್ವಶನ್, ಇಂತಹ ತರಹದ ಪ್ರಶ್ನೆಗಳು ಗ್ರಾಫ್ನಲ್ಲಿ ಸಮಾಂತರ ರೇಖೆಗಳನ್ನು ಉಂಟು ಮಾಡ್ತಿರ್ತಾವೆ. ಬೇಕಾದ್ರೆ ವಿದ್ಯಾರ್ಥಿಗಳೇ ಇವ ಎರಡು ಇಕ್ವೇಷನನ್ನು ತೊಗೊಂಡು ನೀವು ಗ್ರಾಫ್ ಹಾಕಿರ್ಬೇಕಾದ್ರೆ ನಿಮಗೆ ಸಮಾಂತರ ರೇಖೆಗಳು ಬರೋಕ್ಕೆ ಸ್ಟಾರ್ಟ್ ಆಗ್ತಾವೆ. ಈ ಸಮಾಂತರ ರೇಖೆಗಳು ಯಾವುದೇ ಪರಿಹಾರನೂ ಹೊಂದಿರೋದಿಲ್ಲ. ನಿಮಗೆ ಅರ್ಥ ಮಾಡಿಸ್ಬೇಕು ಅಂದ್ರೆ ಗ್ರಾಫ್ದಲ್ಲಿ ರೇಖೆಗಳು ಛೇದಿಸಿದ್ರೆ ಮಾತ್ರ ಪರಿಹಾರ. ಇಲ್ಲ ಸಮಾಂತರ ರೇಖೆಗಳು ಅಂದ್ರೆ ನಿಮಗೆ ಆಲ್ರೆಡಿ ಗೊತ್ತದ, ಸಮಾನವಾದಂತಹ ಅಂತರವನ್ನು ಹಿಡ್ಕೊಂಡು ಹೊಂಟಿರ್ತಾವೆ ರೇಖೆಗಳು, ಯಾವಾಗಲೂ ಛೇದಿಸೋದಿಲ್ಲ ಅವು, ಯಾವಾಗಲೂ ಛೇದಿಸೋದಿಲ್ಲ, ಇಂಟರ್ಸೆಕ್ಟ್ ಆಗಂಗಿಲ್ಲ ಸಮಾಂತರ ರೇಖೆಗಳು. ಹಾಗಾಗಿ ಸಮಾಂತರ ರೇಖೆಗಳಿಗೆ ಯಾವುದೇ ಪರಿಹಾರ ಇರಂಗಿಲ್ಲ. ಹಾಗಾಗಿ ಇಂತಹ ಸಮೀಕರಣಗಳಿಗೆ ಕೂಡ ಯಾವುದೇ ಪರಿಹಾರ ಇರಂಗಿಲ್ಲ. ನೀವು ರೀಚೆಕ್ ಮಾಡಬೇಕಾಗಿತ್ತು ಅಂದ್ರೆ ಈ ಎರಡೂ ಇಕ್ವೇಷನನ್ನು ತೆಗೆದುಕೊಂಡು ನೀವು ಬೇಕಾದ್ರೆ ವರ್ಜಿಸುವ ವಿಧಾನಕ್ಕೆ ಒಳಪಡಿಸಿರೋದನ್ನ ನಿಮಗೆ ಗೊತ್ತಾಗ್ತದೆ. ಯಾವಾಗಲೂ ಇದಕ್ಕೆ ಪರಿಹಾರನೇ ಸಿಗಂಗಿಲ್ಲ ನಿಮಗೆ. ಓಕೆ, then seventh ಕ್ವಶನನ್ನು ನೋಡಿ ವಿದ್ಯಾರ್ಥಿಗಳೇ, ಇದು ಕೂಡ ಕ್ವಶನ್ ಟೈಪ್ ಇದೆ. ಇಲ್ಲಿ ಟು ಎಕ್ಸ್ ಇದೆ, ಇಲ್ಲಿ ಟು ಎಕ್ಸ್ ಅದ, ಇಲ್ಲಿ ಫೈವ್ ವೈ ಅದ, ಇಲ್ಲಿ ವೈ ಅದ, ರಿಲೇಷನ್ ತಪ್ಪಿತು. For example a one by a two ಅನ್ನು ಬರೀತಾನೆ, is equal to minus five divided by one. Y ಅದ ಅಂದ್ರೆ ಕೇವಲ ಒನ್ ಇರ್ತದೆ ಅಂದ್ರೆ is not equal to ಈ ಫಾರ್ಮ್ದಾಗ ಅದ, because of two two ones two ones one by one is not equal to minus five by one. Okay, ಹಾಗಾದರೆ ಇದು a one by a two is not equal to b one by b two ಈ ಫಾರ್ಮ್ದಾಗ ಐತಿ ಅಂದ್ರೆ ಛೇದಿಸುವ ರೇಖೆಯನ್ನು ಉಂಟು ಮಾಡ್ತಿರ್ತೈತಿ. ಛೇದಿಸುವ ರೇಖೆಯನ್ನು ಉಂಟು ಮಾಡತೈತಿ ಅಂದ್ರೆ ಅನನ್ಯ ಪರಿಹಾರ ಅಥವಾ ಒಂದು ಪರಿಹಾರವನ್ನು ಹೊಂದಿರ್ತದೆ. ಈ ಪ್ರಶ್ನೆಗೆ ಉತ್ತರ ಏನು ಅಂದ್ರೆ ಅನನ್ಯ ಪರಿಹಾರವನ್ನು ಹೊಂದಿದೆ. ಓಕೆ, Then eighth question, x minus 2y is equal to 0 and 3x plus 4y minus 20 is equal to 0. ನಾವು ಸಮೀಕರಣವನ್ನು ಕೂಲಂಕುಷವಾಗಿ ಗಮನಿಸಬೇಕು. ಇಲ್ಲಿ ಏನು ಜೋಡಿ ಅದ? ಇಲ್ಲಿ ಎಕ್ಸ್ ಅದ, ಇಲ್ಲಿ 3x ಅದ. It means X ಅಂದ್ರೆ 1, ಅದರ ಹಿಂದಿನ ಸಹಗುಣಕ. 3x means 3 ಸಹಗುಣಕ. ಇನ್ನು ಎರಡನೇದು ಗಮನಿಸ್ರಿ, minus 2 and plus 4, minus 2 and plus 4. And ಮೂರನೇದು ಗಮನಿಸಿದ್ರೆ ಅಂದ್ರೆ ಇಲ್ಲಿ ಸಿನ ಇಲ್ಲ, ಇಲ್ಲಿ ಮೈನಸ್ 20 ಅದ, ಸಿ ಇಲ್ಲ ಅಂದ್ರೆ 0 ಐತೆ ಅಂದಂಗೆ. ಈಗ ನಾವೇನು ಮಾಡಬೇಕು? ಇದು ಕೂಡ not equal ಫಾರ್ಮೇಷನ್ದಾಗದ, ಯಾಕಂದರೆ ಇದು 1/3 ಫಾರ್ಮ್ದಾಗದ, ಇದು 1/2, -1/2 ಫಾರ್ಮ್ದಾಗದ. ಹಾಗಾಗಿ this is also not equal. Not equal ಅಂದ್ರೆ ಛೇದಿಸುವ ರೇಖೆ, ಛೇದಿಸುವ ರೇಖೆ ಅಂದರೆ ಒಂದು ಪರಿಹಾರ ಇರ್ತದೆ. ಹಾಗಾದರೆ ಇದು ಯಾವ ಟೈಪ್ ಆಫ್ ರೇಖೆ ಅಂತ ಕೊಟ್ಟಾನು, ಇದು 100% ಛೇದಿಸುವ ರೇಖೆಗೆ ಉದಾಹರಣೆಯಾಗಿರುವಂಥ ಪ್ರಶ್ನೆ. Then next question, x plus 2y minus 4 is equal to 0 and 2x plus 4y minus 12 is equal to 0. ಇದನ್ನು ಕೂಡ ನಾವು ಆಲ್ರೆಡಿ ಈ ಕ್ವಶನ್ ಬಗ್ಗೆ ಡಿಸ್ಕಷನ್ ಮಾಡಿದ್ದೀವಿ. ಇಲ್ಲಿ a1 by a2 1/2 ಅದ, b1 by b2 ಕೂಡ 1/2 ಅದ, but c1 by c2 1/3 ಫಾರ್ಮೆಟ್ದಾಗದ. ಇಲ್ಲಿ ಏನಾಗ್ತದೆ ಅಂದ್ರೆ a1 by a2 is equal to b1 by b2 but not equal to c1 by c2. ಈ ಫಾರ್ಮೆಟ್ದಾಗ ಐತಿ ಅಂದ್ರೆ ಸಮಾಂತರ ರೇಖೆ ಒಳಗೆ ನಾವು ಇದನ್ನು ಕನ್ಕ್ಲೂಷನ್ಗೆ ಬರಬೇಕಾಗ್ತದೆ. ಹಾಗಾದರೆ ಸಮಾಂತರ ರೇಖೆಗಳು ಯಾವುದೇ ಪರಿಹಾರಗಳನ್ನ ಹೊಂದಿರುವುದಿಲ್ಲ, ಗ್ರಾಫಿಕಲಿ ಏನಾಗಿರ್ತಾವ ಅಂದ್ರೆ ಇವ ಸಮಾನ ಅಂತರವನ್ನು ಹೊಂದಿರ್ತಾವ ಅನ್ನೋದು ಇಲ್ಲಿ ಮಹತ್ವಕಾರಿಯಾದಂತಹ ವಿಷಯ. ಇನ್ನು 10ನೇ ಪ್ರಶ್ನೆಯನ್ನು ಗಮನಿಸಿದರೆ ವಿದ್ಯಾರ್ಥಿಗಳೇ, x minus y is equal to 8 and 3x minus 3y is equal to 16. ಇಲ್ಲಿ ಕೂಡ ನೋಡ್ಬೋದು ನೀವು, ಎಕ್ಸ್ ಇದ್ದದ 3x ಆಗದ ಅಂದ್ರೆ 3 ಪಟ್ಟಾಗ್ಯದ, ಮೈನಸ್ ವೈ ಇದ್ದದ ಮೈನಸ್ 3y ಆಗ್ಯದ, 3 ಪಟ್ಟಾಗದ, 8 ಇದ್ದಿದ್ದು 16 ಆಗ್ಯದ ಅಂದರೆ 2 ಪಟ್ಟಾಗ್ಯದ, 3 ಪಟ್ಟಾಗಿಲ್ಲ. ಅಂದರೆ ಇದನ್ನು ಹೆಂಗೆ ಬರಿಬೋದು ಅಂದ್ರೆ 1/3 is equal to 1/3. B1 B2 ನೋಡಿದ್ವು ಅಂದ್ರೆ ಅದು ಕೂಡ 1/3 ಅದ, ಅಲ್ಲಿ ಮೈನಸ್ ಅದ ಅಂದ್ರೆ ಮೈನಸ್ ಮೈನಸ್ ಕ್ಯಾನ್ಸಲೇಷನ್ ಆಗಿರ್ತಾವೆ. ಇನ್ನು C1 ಫಾರ್ಮೆಟ್ದಾಗ 8 ಮತ್ತು 16 ಇರೋ ಕಾರಣ ಸರ್ ಮತ್ತು ಈಚೆ ಕಡೆ RHSದಾಗ ಐತಿಲ್ಲ ಅನ್ಬೋದು ನೀವು. ಅದನ್ನು LHS ತೊಗೊಂಡ್ರೆ ಮೈನಸ್ 8 ಮೈನಸ್ 16 ಆಕೈತಿ, RHS is equal to 0 ಆಗ್ತದೆ, ಏನು ಪ್ರಾಬ್ಲಮ್ ಇಲ್ಲ. 8/16 ಅಂದ್ರೆ that's 1/2 ಫಾರ್ಮೆಟ್ದಾಗ ಐತಿ ಅನ್ನಂಗೆ. That is not equal to 1/2. 1/3 is equal to 1/3, okay, but not equal to 1/2. ಹಾಗಾದರೆ ಸಮಾಂತರ ರೇಖೆಗಳನ್ನ ಉಂಟು ಮಾಡ್ತದೆ, because of a1 by a2 is equal to b1 by b2 but not equal to c1 by c2 ಅಂದರೆ ಸಮಾಂತರ ರೇಖೆಗಳನ್ನ ಉಂಟು ಮಾಡ್ತದೆ. Option C is the right answer for this question. Then last question, 11ನೇ ಪ್ರಶ್ನೆ, ಎರಡು ರೇಖಾತ್ಮಕ ಸಮೀಕರಣ ಜೋಡಿಯು ಅಸ್ಥಿರವಾಗಿದ್ದರೆ, ಅಸ್ಥಿರ ಅಂದ್ರೆ ಈ ಸಮಾಂತರ ರೇಖೆಗಳು ಅಂದರೆ ಯಾವುದೇ ಪರಿಹಾರಗಳನ್ನ ಹೊಂದಿರುವುದಿಲ್ಲ ಅನ್ನೋದನ್ನು ಇಂಡೈರೆಕ್ಟಾಗಿ ಅವರು not stable, ಅಸ್ಥಿರ ಅಂತ ಕೊಡ್ತಾ ಇದ್ದಾರೆ. ಸಮಾಂತರ ರೇಖೆಗಳ ಬಗ್ಗೆ ಮಾತಾಡತ್ತಾರೆ. ಇಲ್ಲಿ ನೋಡ್ರಿ, ಮೂರು ರೇಖೆಗಳು, ಇನ್ನೊಮ್ಮೆ ನಾನು ನಿಮಗೆ ಹೇಳ್ತೇನೆ, ಬಾಕ್ಸ್ ಹಾಕಿನ ಹೇಳ್ತೇನೆ. ಛೇದಿಸುವ ರೇಖೆಗಳು ಫಸ್ಟ್ ಟೈಪ್ ಆಫ್ ಲೈನ್ಸ್, ಛೇದಿಸುವ ರೇಖೆಗಳು. ಎರಡನೇದು ಐಕ್ಯಗೊಳ್ಳುವ ರೇಖೆಗಳು, ಮೂರನೇದು ಸಮಾಂತರ ರೇಖೆಗಳು.
ಛೇದಿಸುವ ರೇಖೆ ಅಂದರೆ ಏನಪ್ಪ? ಹಿಂಗೆ ಛೇದಿಸ್ತಿರ್ತಾವು, ಒಂದು ಪರಿಹಾರ ಇರ್ತೈತೆ ಅಥವಾ ಅನನ್ಯ ಪರಿಹಾರ ಅಂತ ಕರಿಬೋದು. ಯಾವಾಗಲೂ ಈ ಫಾರ್ಮ್ ಹೆಂಗಿರ್ತದೆ ಅಂದ್ರೆ a one by a two is not equal to b one by b two. ಈ ಫಾರ್ಮ್ದಾಗ ಛೇದಿಸುವ ರೇಖೆಗಳಿರ್ತಾವೆ. ಇಷ್ಟು ತಿಳ್ಕೊರಿ. A one by a two is not equal to b one by b two. ಛೇದಿಸುವ ರೇಖೆಗಳು ಒಂದು ಪರಿಹಾರ ಇರ್ತದೆ, ಅವು ಛೇದಿಸ್ತಾವೆ ರೇಖೆಗಳ, ಆ ಛೇದಿಸುವಂತಹ ಬಿಂದುನ ಅದ್ರ ಪರಿಹಾರ ಆಗಿರ್ತದೆ, ಒಂದು ಪರಿಹಾರ ಆಗಿರ್ತದೆ. ಅವು ಸ್ಥಿರ ಜೋಡಿಗಳಾಗಿರ್ತವೆ ಯಾವಾಗಲೂ. ಓಕೆ, ಇನ್ನು ಐಕ್ಯಗೊಳ್ಳುವ ರೇಖೆಗಳ ಬಗ್ಗೆ ಹೇಳ್ತಾ ನೋಡ್ರಿ. ಐಕ್ಯಗೊಳ್ಳುವ ರೇಖೆಗಳು ಯಾವ ಫಾರ್ಮ್ದಾಗ ಇರ್ತಾವಂದ್ರೆ a one by a two is equal to b one by b two is equal to c one by c two. ಮೂರು ಪರಸ್ಪರವಾಗಿ ಈಕ್ವಲ್ ಆಗಿರ್ತಾವೆ. ಅವು ಒಂದರ ಮ್ಯಾಗ ಗ್ರಾಫ್ ಎಳೆದ್ರಂದ್ರೆ ಒಂದ್ರ ಮ್ಯಾಗ ಒಂದು ಐಕ್ಯಗೊಳ್ತಾವೆ, ಅಂದ್ರೆ ಮ್ಯಾಗಿನ ಮ್ಯಾಗ ಬರ್ತಾವ. ಅನಂತ ಪರಿಹಾರ, ಅಪರಿಮಿತ ಪರಿಹಾರಗಳನ್ನ ನೀವು ಅಲ್ಲಿ ನೋಡ್ಬೋದು. ಯಾಕಂದ್ರೆ ಒಂದ್ರ ಮ್ಯಾಗ ಒಂದು ಲೈನ್ ಬರತ್ತಾವ ಅಂದ್ರೆ ಅಲ್ಲಿ ಬರುವಂಥ ಎಲ್ಲ ಬಿಂದುಗಳು ಕೂಡ ಪರಿಹಾರಗಳೇ ಆಗಿರ್ತಾವೆ. ಇದು ಅವಲಂಬಿತ ಸ್ಥಿರ ಜೋಡಿಯನ್ನು ನಾವು ಇಲ್ಲಿ ನೋಡ್ಬೋದು. ಇನ್ನು ವೆರಿ ಇಂಪಾರ್ಟೆಂಟ್ ಯಾವುದು ಅಂದ್ರೆ ಸಮಾಂತರ ರೇಖೆಗಳ ಬಗ್ಗೆ, ಪ್ಯಾರಲಲ್ ಲೈನ್ಸ್ ಅಂತ ಹೇಳಿ ಕರಿತೀವಿ. ಈ ಸಮಾಂತರ ರೇಖೆಗಳು ಯಾವ ಫಾರ್ಮ್ದಾಗ ಇರ್ತಾವಂದ್ರೆ a one by a two is equal to b one by b two but not equal to c one by c two, ಈ ಫಾರ್ಮ್ದಾಗ ಇರ್ತಾವೆ. ಇಲ್ಲಿ ಮೂರನೇ ಫ್ಯಾಕ್ಟರ್ ಮತ್ತು ಎರಡನೇ ಫ್ಯಾಕ್ಟರ್ not equal ಆಗಿರುವ ಕಾರಣ ಇವು ಸಮಾಂತರವಾಗಿ ಹೋಗ್ತಿರ್ತಾವೆ ಗ್ರಾಫಿಕಲ್ಲಿ. ಇನ್ನು ಇಲ್ಲಿ ಯಾವುದೇ ಪರಿಹಾರ ಕಂಡು ಬರಂಗಿಲ್ಲ. ಯಾಕಂದರೆ ಎರಡು ರೇಖೆಗಳು ಕೂಡಿದ್ದನ್ನು ನಾವು ಪರಿಹಾರ ಅಂತೇಳಿ ಕನ್ಸಿಡರ್ ಮಾಡುವಾಗ ಇಲ್ಲಿ ಸಮಾಂತರವಾಗಿ ಪ್ಯಾರಲಲ್ ಲೈನ್ಸ್ಗಳು ಹೊಂಟ ಇಲ್ಲಿ ಯಾವುದೇ ಲೈನ್ಗಳು ಇಂಟರ್ಸೆಕ್ಟ್ ಆಗಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಯಾವುದೇ ಪಾಯಿಂಟ್ಸ್ಗಳು ಬರೋಕ್ಕೂ ಸಾಧ್ಯ ಇಲ್ಲ. ಹಾಗಾಗಿ ಯಾವುದೇ ಪರಿಹಾರಗಳಿಲ್ಲ. ಇವು ಅಸ್ಥಿರ ಜೋಡಿಗಳು ಅಂಥೇಳಿ ನಾವು ಇದನ್ನು ಕನ್ಸಿಡರ್ ಮಾಡ್ತೀವಿ. ಹಾಗಾಗಿ ಅಸ್ಥಿರ ಅನ್ಕೊಡ್ದ ನಿಮಗೆ ಸಮಾಂತರ ರೇಖೆಗಳು ನೆನಪು ಬರಬೇಕು. ಎಸ್ ವಿದ್ಯಾರ್ಥಿಗಳು, ಇಷ್ಟಾಗಿತ್ತು ಇವತ್ತಿನ ಕ್ಲಾಸ್. ಇದು ವೆರಿ ಇಂಪಾರ್ಟೆಂಟ್ ಆಗ್ತದೆ ನಿಮ್ಮ ಬೋರ್ಡ್ ಎಕ್ಸಾಮ್ಗೆ. ಯಾಕಂದ್ರೆ 100% ಈ ಕ್ವಶನ್ಸ್ಗಳಲ್ಲಿ, ಈ 11 ಪ್ರಶ್ನೆಗಳಲ್ಲಿ ಒಂದು ಪ್ರಶ್ನೆ ಬಂದೇ ಬರ್ತದೆ. ಇದು 200% ಪಕ್ಕ. ಆ್ಯಂಡ್ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲಿ ಕೂಡ ವೆರಿ ಇಂಪಾರ್ಟೆಂಟ್ ಆಗಿದೆ ಈ ಮಾಹಿತಿ. Yes, thank you.